ಏ, ಒಂದು ಅಮ್ಮ ಒಂದು ಹಣವನ್ನು ಡೆಬಿಟ್ ಮಾಡ್ಲಿಕ್ಕೆ ಹೇಳಿದಾರಲ್ಲ.
ಯಾಕೆ ಅಂತೆ?
ಅದು ಅಪ್ಪನಿಗೆ ಕೂಡ ಹುಷಾರಿಲ್ಲ.
ಬಾ ಅಣ್ಣ, ಹೋಗು.
ಅಮ್ಮ ಒಂದು ಹೇಳಿದ ಕೆಲಸ ಒಂದು ಆಯ್ತು ಮಾರ್ರೆ. ಡೆಬಿಟ್ ಮಾಡಿ ಆಯ್ತಲ್ಲ, ನಾನು ಹೋಗುವ. ಹಲೋ.
ಹಲೋ, ಸರ್, ನಮಸ್ತೆ ಸರ್. ನಾವು ಕಸ್ಟಮರ್ ಕೇರಿಂದ ಮಾತಾಡ್ತಿದ್ದೀವಿ.
ನಮಸ್ತೆ, ಹಾ ಹೇಳಿ.
ಟ್ವೆಂಟಿ ತೌಸಂಡ್ ಡೆಬಿಟ್ ಮಾಡಿದ್ದಕ್ಕೆ ಸೊ ನಾವು ನಮ್ಮ ಬ್ಯಾಂಕ್ ಕಡೆಯಿಂದ ನಿಮಗೆ five thousand rupees cash back ಕೊಡ್ತಿದ್ದೀವಿ, ಓಕೆನಾ? ಟೂ ಮಿನಿಟ್ಸ್ ನಿಮಗೆ ಓ ಟಿ ಪಿ ಬರ್ತದೆ, ಓ ಟಿ ಪಿ ಹೇಳ್ಬೋದಾ?
ಸರಿ, ಒಂದು ಓ ಟಿ ಪಿ ಬರುತ್ತಂತೆ, ಅದನ್ನು ಅವ್ರಿಗೆ ಹೇಳ್ಬೇಕಂದ್ರೆ ಐದು ಸಾವಿರ ಕ್ಯಾಶ್ ಬ್ಯಾಕ್ ಸಿಗುತ್ತಂತೆ. Hello sir, two five six seven sir, thank you sir.
ಈಗ ಕಳಿಸಿ ಅವರಿಗೆ ಫೈವ್ ತೌಸಂಡ್ ಕ್ಯಾಶ್ ಬ್ಯಾಕ್.
ಏ, ನನ್ನ ಅಕೌಂಟಲ್ಲಿ ಇದ್ದ ಎಲ್ಲ ಹಣ ಹೋಯ್ತಾ?
ಏನಾಯ್ತಣ್ಣ? ಏಕೆ?
ಸ್ವಿಚ್ ಆಫ್ ಆಗ್ತದೆ.
ಅಮ್ಮನಿಗೆ ಏನು ಉತ್ತರ ಕೊಡುದಣ್ಣ? ಅಣ್ಣ, ಅಷ್ಟೇ ಓ ಟಿ ಪಿ ಶೇರ್ ಮಾಡಬಾರ್ದಿತ್ತು ಮಾರೆ.
ಒಂದು ಐದು ಸಾವಿರದ ಆಸೆಗೋಸ್ಕರ ನನ್ನ ಲೈಫನ್ನೇ ಹಾಳು ಮಾಡಿಬಿಟ್ಟೆ. ಇನ್ನು ಮನೆಗೆ ಹೋಗ್ಬಿಟ್ಟು ಅಮ್ಮನಿಗೆ ಮುಖ ಹೇಗೆ ತೋರಿಸೋದು? ಇದಕ್ಕೆಲ್ಲ ಒಂದೇ ದಾರಿ ಅಂದರೆ ನಾನು ಸಾಯೋದೇ ಮೇಲು.
ಅಪ್ಪ ನಿಂಗೆ ಇಪ್ಪತ್ತು ಸಾವಿರ ಕೊಡುವ ಹಣ ನಿನ್ನ ಭಾಗ್ಯನೇ ಹೋಯ್ತಲ್ಲ. ಇಷ್ಟೆಲ್ಲ ಆಗ್ಬಾರ್ದಿತ್ತಣ್ಣ. ಅಣ್ಣ.